ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಬೆಂಗಳೂರು ಬುಲ್ಸ್ನ ಪಿ ಕೆ ಎಲ್ ಇನ್ನೇನು ಸದ್ಯದಲ್ಲಿ ಸ್ಟಾರ್ಟ್ ಆಗ್ತಿದೆ. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಪಂಚ ಪಾಂಡವರ ಯಾವ ರೀತಿ ಪರಾಕ್ರಮ ಇದೆ, ಅದೇ ರೀತಿಯಾಗಿ ಅವರ ಸ್ಟ್ಯಾಟ್ ಯಾವ ರೀತಿ ಇದೆ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಮೇನ್ ಹಾಕೊಂಡು ಇದ್ರಲ್ಲಿ ಟಾಪ್ ತ್ರೀ ರೈಡರ್ಸ್ಗಳಂತೂ ಹೆವಿ ಇರೋದು. ಯಾಕಪ್ಪ ಅಂತ ಹೇಳಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದು ಬೇರೆ ಟೀಮ್ಸ್ಗಳಲ್ಲಿ ಆಟ ಆಡಿ ಅವರ ಸ್ಟ್ಯಾಟ್ ಯಾವ ರೀತಿ, ಅದೇ ಮೇನ್ ಹಾಕೊಂಡು ರೈಡಿಂಗ್, ಅದೇ ರೀತಿಯಾಗಿ ಟ್ಯಾಕಲ್ ಪಾಯಿಂಟ್ಸ್ಗಳ ಸ್ಟ್ಯಾಟ್ ಯಾವ ರೀತಿ ಇದೆ ಆ ಟೀಮ್ ಬೈ ಟೀಮ್ ಅಲ್ಲಿ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಅದು ಯಾರ್ಯಾರು ಅಂತ. ಅದೇ ರೀತಿ ಪಂಚ ಪಾಂಡವರಲ್ಲಿ ಯಾರು ಇನ್ಕ್ಲೂಡ್ ಆಗ್ತಾರೆ, ಮತ್ತಿಬ್ರು ಪ್ಲೇಯರ್ಸ್ಗಳು ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರು ಇನ್ಕ್ಲೂಡ್ ಆಗ್ತಾರೆ, ಅದೇ ರೀತಿ ಸಪೋರ್ಟ್ ರೈಡರ್ಸ್ಗಳು ಯಾರ್ಯಾರು ಇದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ನ ಮೇನ್ ರೈಡಿಂಗ್ ಡಿಪಾರ್ಟ್ಮೆಂಟ್ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟೇಟ್ ಹೋಗೋದಾದ್ರೆ ಮೊದಲೇದಾಗಿ ಇದ್ರ ಮೇನ್ ಹಾಕೊಂಡು ಈ ರೈಡರ್ಸ್ಗಳ ಸ್ಟ್ಯಾಟ್ ಅದೇ ರೀತಿ ಎಲ್ಲವನ್ನು ನೋಡಿದ್ಮೇಲೆ ಎಸ್ ಬಿ ಸಿ ರಮೇಶ್ ಅವರು ಬೆಸ್ಟ್ ಪಿಕ್ಸ್ ಗಳನ್ನ ಮಾಡಿದ್ದಾರೆ ಅಂತ ನಿಮ್ಗೆ ತಿಳಿಯುತ್ತೆ. ಆ ರೀತಿ ಅವರ ಕೆಪಬಿಲಿಟಿ ಅನ್ನೋದು ಆ ಸ್ಟ್ಯಾಟ್ ಅಲ್ಲಿ ಹೊಡ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಬಿ ಸಿ ರಮೇಶ್ ಅವರು ಸಿಕ್ಕಾಪಟ್ಟೆ ತಲೆಯನ್ನು ಉಪಯೋಗಿಸ್ಕೊಂಡೇ ಈ ರೈಡರ್ಸ್ ಗಳನ್ನ ಪಿಕ್ ಮಾಡಿರೋದು ಅಂತ ಅನ್ನಿಸ್ತಾ ಇದೆ. ಯಂಗೆಸ್ಟ್ ರೈಡರ್ಸ್ಗಳು ಅದೇ ರೀತಿಯಾಗಿ ಸ್ವಲ್ಪ ಆಟ ಆಡಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುವಂತಹ ರೈಡರ್ಸ್ಗಳು ಇರೋದ್ರಿಂದ ಮೇನ್ ಹಾಕೊಂಡು ಒಬ್ಬೊಬ್ಬರದೇ ರೈಡರ್ಸ್ಗಳ ಲಿಸ್ಟ್ ನಾನು ನಿಮ್ಗೆ ಹೇಳ್ತೇನೆ. ಅದೇ ರೀತಿ ಮೊದಲದಾಗಿ ತೆಗೆದುಕೊಳ್ಳೋಣ ಎಸ್ ಯಂಗ್ಸ್ಟರ್ ಆಗಿರುವಂತ ಪಂಕಜ್ ಅವರು. ಪಂಕಜ್ ಅವರ ಸ್ಟ್ಯಾಟ್ ನೋಡ್ತಾ ಇದ್ರೆ ಇವರು ಇಲ್ಲಿ ಆಟ ಆಡಿರುವಂತ ಅಷ್ಟು ಮ್ಯಾಚಸ್ಗಳು ಬರೋದಾದ್ರೆ ಹದಿಮೂರು ಮ್ಯಾಚಸ್ ಗಳನ್ನ ಆಟ ಆಡಿರೋದು ಇಲ್ಲಿ ಪಂಕಜ್ ಅವರು. ಅವರು ಸೀಸನ್ ಲೆವೆನ್ ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲೇ ಇದ್ರು. ಅದೇ ರೀತಿಯಾಗಿ ಈ ಬಾರಿ ಅವರ ರೈಡಿಂಗ್ ಸ್ಟ್ರೈಕ್ ರೇಟ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಹೋದ್ ಬಾರಿ ಚಾನ್ಸಸ್ ಅಷ್ಟೊಂದು ಕ್ರಿಯೇಟ್ ಆಗ್ಲಿಲ್ಲ. ಅದೇ ರೀತಿಯಾಗಿ ರೈಡಿಂಗ್ ಸ್ಟ್ರೈಕ್ ರೇಟ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಮೂವತ್ತೊಂದು ಪರ್ಸೆಂಟ್ ರೈಡಿಂಗ್ ಸ್ಟ್ರೈಕ್ ರೇಟ್ ಇದ್ರೆ, ಅದೇ ರೀತಿ tackle strike rate fifty six percent ಇದೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿಯವರೆಗೂ ಕೂಡ ಟೋಟಲ್ ಪಾಯಿಂಟ್ಸ್ಗಳು ಅವರು ಅರ್ನ್ ಮಾಡಿರೋದು ಇಪ್ಪತ್ತೈದು ಪಾಯಿಂಟ್ಸ್ ಗಳನ್ನು ಇಲ್ಲಿ ಅರ್ನ್ ಮಾಡಿರೋದು ಅಂತಾನೆ ಹೇಳ್ಬೋದಾಗಿದೆ ಪಂಕಜ್ ಅವರು. ಒಂಥರ ನಮ್ಮ ಬೆಂಗಳೂರು ಬುಲ್ಸ್ನ ಸಪೋರ್ಟ್ ರೈಡರ್ ಅಂತಾನೆ ಹೇಳ್ಬೋದಾಗಿದೆ ಪಂಕಜ್ ಅವರು ಅಂತಾನೆ ಹೇಳ್ಬೋದಾಗಿದೆ ಇದೆಲ್ಲವನ್ನ ನೋಡ್ತಾ ಇದ್ರೆ. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ಹೇಳೋದಾದ್ರೆ ನಮ್ಮ ಆಕಾಶ್ ಶಿಂದೆ ಅವರು. ಎಸ್ ಯಾಕಪ್ಪ ಅಂತ ಹೇಳಿದ್ರೆ ಆಕಾಶ್ ಶಿಂದೆ ಅವರು ಕೂಡ ನಮ್ಮ ಬೆಂಗಳೂರು ಬುಲ್ಸ್ನ ಒಂಥರ ಟಾಪ್ ರೈಡರ್ ಅಂತಾನೆ ಹೇಳ್ಬೋದಾಗಿದೆ. ಪಂಕಜ್ ಅವರು ಆದ್ಮೇಲೆ ಅವ್ರಿಗೆ ಪಂಕಜ್ ಅವ್ರಿಗಿಂತ ಹೆವಿ ರೈಡರ್ ಯಾಕಪ್ಪ ಅಂತ ಹೇಳಿದ್ರೆ ಆಕಾಶ್ ಶಿಂದೆನೆ ನಮ್ಮ ಬೆಂಗಳೂರು ಬುಲ್ಸ್ನ ಟಾಪ್ ರೈಡರ್ ಅಂತಾನೆ ಹೇಳ್ಬೋದಾಗಿದೆ. ಅವರು ಇಲ್ಲಿವರೆಗೆ ಹೋದ ಸೀಸನ್ ಪುಣೇರಿ ಪಲ್ಟನ್ಸ್ ಅಲ್ಲಿ ಇದ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೀಸನ್ ಲೆವೆನ್ ಅಲ್ಲಿ. ಅದೇ ರೀತಿ ಅವರು ಇಲ್ಲಿವರೆಗೆ ಆಟ ಆಡಿರುವಂತ ಮ್ಯಾಚಸ್ಗಳು ಬರೋದಾದ್ರೆ ಟೋಟಲ್ ಹತ್ತೊಂಬತ್ತು ಮ್ಯಾಚಸ್ ಗಳನ್ನ ಆಟ ಆಡಿರೋದು ಇಲ್ಲಿ ಆಕಾಶ್ ಶಿಂದೆ ಅವರು. ರೈಡಿಂಗ್ ಸ್ಟ್ರೈಕ್ ರೇಟ್ ಬಂದ್ರೆ ನಲವತ್ತೇಳು ಪರ್ಸೆಂಟ್ ಇದೆ ಅಂತಾನೆ ಹೇಳ್ಬೋದಾಗಿದೆ ಆಕಾಶ್ ಶಿಂದೆ ಅವರ ರೈಡಿಂಗ್ ಪರ್ಸೆಂಟ್. ಅದೇ ರೀತಿ ಟ್ಯಾಕಲ್ ಪರ್ಸೆಂಟ್ ಕಡೆ ಬರೋದಾದ್ರೆ ಹತ್ತೊಂಬತ್ತು ಹದಿನಾಲ್ಕು ಪರ್ಸೆಂಟ್ ಇದೆ. ಅದೇ ರೀತಿಯಾಗಿ ಟೋಟಲ್ ರೈಡ್ ಪಾಯಿಂಟ್ಸ್ಗಳು ಇಲ್ಲಿಯವರೆಗೆ ಅವರು ಅರ್ನ್ ಮಾಡಿರೋದು ತೊಂಬತ್ತ ಮೂರು ರೈಡ್ ಪಾಯಿಂಟ್ಸ್ ಗಳನ್ನು ಅರ್ನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಆಕಾಶ್ ಶಿಂದೆ ಅವರು. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಬರೋದಾದ್ರೆ ನನ್ನ ಪ್ರಕಾರ ಮಹಿಪಾಲ್ ಅವರು. ಎಸ್ ಇಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುವ ಕಡೆ ಬರೋದಾದ್ರೆ ಇಲ್ಲಿ ಮಹಿಪಾಲ್ ಅವ್ರನ್ನ ತೆಗೆದುಕೊಳ್ಬಹುದು. ಯಾಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಯು ಪಿ ಯೋಧಾಸ್ ಅಲ್ಲಿ ಸೀಸನ್ ಟೆನ್ ನಿಂದ ಟೆನ್ ಅಲ್ಲಿ ಆಟ ಆಡೋರು ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಇಪ್ಪತ್ನಾಲ್ಕರ ತನಕ ಕೂಡ ಅವರು ಯು ಪಿ ಯೋಧಾಸ್ ಅಲ್ಲೇ ಇರೋದು. ಟೋಟಲ್ ಮ್ಯಾಚಸ್ ಗಳನ್ನ ಏಳು ಮ್ಯಾಚಸ್ ಗಳನ್ನ ಆಟ ಆಡಿರೋದು ಇಲ್ಲಿ ಮಹಿಪಾಲ್ ಅವರು. ಅದೇ ರೀತಿ ರೈಡಿಂಗ್ ಸ್ಟ್ರೈಕ್ ರೇಟ್ ಯಾವ ರೀತಿ ಇದೆ ಅಂತ ಹೇಳೋದಾದ್ರೆ ಮೂವತ್ನಾಲ್ಕು ಪರ್ಸೆಂಟ್ ಇಲ್ಲಿ ರೈಡಿಂಗ್ ಸ್ಟ್ರೈಕ್ ರೇಟ್ ಇರೋದು. ಅದೇ ರೀತಿ ಟ್ಯಾಕಲ್ ಸ್ಟ್ರೈಕ್ ರೇಟ್ ಬರೋದಾದ್ರೆ ಹದಿನಾಲ್ಕು ಪರ್ಸೆಂಟ್ ಇಲ್ಲಿ ಟ್ಯಾಕಲ್ ಸ್ಟ್ರೈಕ್ ರೇಟ್ ಇರೋದು. ಅದೇ ರೀತಿ ಏಳು ಮ್ಯಾಚಸ್ಗಳಲ್ಲಿ ಮೂವತ್ತ್ ಮೂರು ಪಾಯಿಂಟ್ಸ್ ಗಳನ್ನ ಇಲ್ಲಿ ಅರ್ನ್ ಮಾಡಿದ್ದು ಅಂತಾನೆ ಹೇಳ್ಬೋದಾಗಿದೆ ಮಹಿಪಾಲ್ ಅವರು. ಅದೇ ರೀತಿಯಾಗಿ ಮತ್ತೆ ಎಲ್ಲ ಪ್ಲೇಯರ್ಸ್ ಅಲ್ಲಿ ಇರೋದು ಇದರ ಟಾಪ್ ತ್ರೀ ರೈಡರ್ಸ್ಗಳು ಹೆವಿ ಇರೋದು ಅಂತಾನೆ ಹೇಳ್ಬೋದಾಗಿದೆ. ಹೆವಿಗಿಂತ ಹೆಚ್ಚಿನದಾಗಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದು. ಅದರಲ್ಲಿ ಮೇನ್ ಹಾಕೊಂಡು ಪಂಕಜ್, ಆಕಾಶ್ ಶಿಂದೆ, ಮಹಿಪಾಲ್ ಅವರು ಸ್ವಲ್ಪ ಆಟಾಡಿ ಪಳಗಿರುವಂತ ಪ್ಲೇಯರ್ಸ್ ಗಳಾಗಿರೋದ್ರಿಂದ ಒಳ್ಳೇದಾಗತ್ತೆ. ಅವರ ಯಾವ ರೀತಿ ಕೇಪಬಿಲಿಟಿ ಇದೆ, ಅದೇ ರೀತಿ ರೈಡಿಂಗ್ ಸ್ಕಿಲ್ಸ್ಗಳು ಯಾವ ರೀತಿ ಅದು ಅದು ತಿಳಿಯುತ್ತೆ. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ಹೇಳೋದಾದ್ರೆ ಎಸ್ ಚಂದ್ರ ನಾಯ್ಕ್ ಇವರು ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ನ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಚಂದ್ರ ನಾಯಕ್ ಅವರು ನನ್ನ ಪ್ರಕಾರ ಬೆಸ್ಟ್ ರೈಡರ್ ಹಾಕೊಂಡಿರೋದು. ಮೇನ್ ಹಾಕೊಂಡು ಆಲ್ರೌಂಡರ್ ಅಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇದ್ರು ಕೂಡ ಒಂಥರ ಸ್ಟ್ಯಾಟ್ ಅವ್ರದ್ದು ಒಳ್ಳೇದು ಹಾಕೊಂಡಿದೆ. ಆಟ ಆಡದೆ ಇದ್ರು ಕೂಡ ಅಷ್ಟೊಂದು ಡೊಮೆಸ್ಟಿಕ್ ಮ್ಯಾಚಸ್ ಗಳನ್ನ, ಇಂಟರ್ನ್ಯಾಷನಲ್ ಮ್ಯಾಚಸ್ ಗಳನ್ನ ನನ್ನ ಪ್ರಕಾರ ಅದೊಂದು ಸಪೋರ್ಟ್ಸ್ ರೈಡರ್ ಹಾಕೊಂಡು ಅವರು ಮೇನ್ ಹಾಕೊಂಡು ಈ ಮೂರು ರೈಡರ್ಸ್ ಗಳನ್ನ ಏನಾದ್ರೂ ಔಟ್ ಆದಾಗ ಅವ್ರನ್ನ ಇಂಪ್ಯಾಕ್ಟ್ ಮಾಡ್ಕೊಂಡು ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಬೋದಾಗತ್ತೆ ಚಂದ್ರನಾಯಕ್ ಎನ್ ಅವ್ರನ್ನ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅವರಂತೂ ಚಂದ್ರ ಮಂಜಾ ನಾಯ್ಕ್ ಇವರು ಚಂದ್ರ ನಾಯ್ಕ್ ಎಂ ನಾಯ್ಕ್ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ನಮ್ಮ ಬೆಂಗಳೂರು ಬುಲ್ಸ್ ನ ಒಂಥರ ಸಾಲಿಡ್ ಪೇರ್ ಅಂತಾನೆ ಹೇಳ್ಬೋದಾಗಿದೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ತೆಗೆದುಕೊಳ್ಳೋದಾದ್ರೆ ನಮ್ಮ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ ಟಾಪ್ ಆಗಿ ಮಾಡ್ಕೊಳ್ಬೋದಾಗತ್ತೆ ಅಂತ ಅನಿಸ್ತಾ ಇದೆ ಮಂಜಿತ್ ಅವ್ರನ್ನ. ಯಾಕಪ್ಪ ಅಂತ ಹೇಳಿದ್ರೆ ಮಂಜಿತ್ ಅವರು ಕೂಡ ಒಳ್ಳೆ ಸ್ಟ್ಯಾಟ್ ನ ಇಟ್ಕೊಂಡಿರೋದು. ಅಂದ್ರೆ ಎಕ್ಸ್ಪೀರಿಯನ್ಸ್ ಇಲ್ಲ ಹೌದು, ಆದ್ರೆ ಅವ್ರ ಹೆಸರನ್ನೇ ಕೇಳಿದ ತಕ್ಷಣವೇ ಒಂಥರ ಒಳ್ಳೆ ಆಟ ಆಡ್ತಾರೆ ಅಂತ ಅನಿಸುತ್ತೆ. ಆ ರೀತಿ ಮಂಜಿತ್ ಅವ್ರು ಇರೋದು. ಮಂಜಿತ್ ಠಾಕೂರ್ ಅವರು ಸಾಲಿಡ್ ಪ್ಲಾಟ್ಫಾರ್ಮ್ ನ ಹಾಕೊಟ್ಟಿರೋದು. ಅವರು ಡೊಮೆಸ್ಟಿಕ್ ಅಲ್ಲೆಲ್ಲ ಸಾಲಿಡ್ ಹಾಕೊಂಡು ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ ಇಲ್ಲಿ ನಮ್ಮ ಬುಲ್ಸ್ ಪಿಕ್ ಮಾಡಿ ಅದರಲ್ಲೂ ಮೇನ್ ಹಾಕೊಂಡು ಬಿ ಸಿ ರಮೇಶ್ ಅವರು. ಬಿ ಸಿ ರಮೇಶ್ ಅವರು ಅಂತೂ ಸಿಕ್ಕಾಪಟ್ಟೆ ಪಳಗಿರುವಂತ ತಲೆ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ನಾವು ಹೇಳ್ತೇವೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತರ ಅಲ್ಲ, ಹೋದ್ ಬಾರಿ ಎಲ್ಲ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಯಾವ ರೀತಿ ಇತ್ತು, ಆದ್ರೆ ಟ್ವೆಂಟಿ ಟ್ವೆಂಟಿ ಫೋರ್ ಅದೇ ಡಿಫ್ರೆಂಟ್ ಬಿಡಿ. ಅದು ಡಿ ಕೆ ಅವ್ರು ಬಂದ ತಕ್ಷಣ ಅಲ್ಲಿವರೆಗೆ ಯಾವ ರೀತಿ ಇತ್ತು ನಮ್ಮ ಬೆಂಗಳೂರು ಬುಲ್ಸ್ ಸಾರಿ ನಮ್ಮ ರಾಯಲ್ ಚಾಲೆಂಜರ್ಸ್ ನ ಮ್ಯಾನೇಜ್ಮೆಂಟ್. ಅದೇ ರೀತಿ ಇವಾಗ ಬಿ ಸಿ ರಮೇಶ್ ಅವ್ರದ್ದಂತೂ ಸಿಕ್ಕಾಪಟ್ಟೆ ಪಳಗಿರುವಂತ ತಲೆ ಆಗಿರೋದ್ರಿಂದ ನಾವೆಲ್ಲ ಏನು ಹೇಳಲಿಕ್ಕೆ ಬರೋದಲ್ಲ, ಆ ರೀತಿ ಎಕ್ಸ್ಪೀರಿಯನ್ಸ್ ಇದೆ ಅವ್ರದ್ದು. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಪಂಚ ಪಾಂಡವರಂತೂ ಆಗೋಯ್ತು. ಇಲ್ಲಿ ಮೇನ್ ಹಾಕೊಂಡು ಪಂಕಜ್, ಆಕಾಶ್ ಶಿಂದೆ, ಮಹಿಪಾಲ್ ಅವರು, ಚಂದ್ರನಾಯಕ್ ಅದೇ ರೀತಿ ಮಂಜಿತ್ ಅವರು. ಅದೇ ರೀತಿ ಅವ್ರಿಗೆ ಮತ್ತೆ ಸಪೋರ್ಟ್ ಹಾಕೊಂಡು ಇಲ್ಲಿ ಆಶಿಕ್ ಮಲ್ಲಿಕ್ ಅವ್ರು ಇರೋದು, ಸಿಕ್ಕಾಪಟ್ಟೆ ಗಣೇಶ್ ಹನುಮಂತ ಅವ್ರಿರೋದು. ಅದೇ ರೀತಿ ಸಿಕ್ಕಾಪಟ್ಟೆ ರೈಡರ್ಸ್ ಗಳಂತೂ ನಮ್ಮ ಬೆಂಗಳೂರು ಬುಲ್ಸ್ ನಲ್ಲಿ ಇರೋದಂತೂ ಹೌದು. ಮಹಿಪಾಲ್ ಅವರು, ಮಂಜಿತ್ ಠಾಕೂರ್ ಅವರು, ಶುಭಂ ಬಿಕ್ತಿ ಅವರು ಇರೋದು, ಅದೇ ರೀತಿಯಾಗಿ ಪ್ರಿವರ್ತ ಶ್ರೀ ತೇಜಸ್ ಅವರು ಇರೋದು, ಸಿಕ್ಕಾಪಟ್ಟೆ ಜನ ನಮ್ಮ ಬೆಂಗಳೂರು ಬುಲ್ಸ್ ನ ರೈಡರ್ಸ್ ಗಳಿರೋದು. ಇದೆಲ್ಲವನ್ನ ನಮ್ಮ ಬೆಂಗಳೂರು ಬುಲ್ಸ್ ನ ಕೋಚ್ ಆಗಿರುವಂತ ಬಿ ಸಿ ರಮೇಶ್ ಅವರ ತಲೆಯಲ್ಲಿ ಬಂದಿರುವಂತ ಮೇನ್ ರೈಡರ್ಸ್ ಗಳಾಗಿದೆ ಅಂತಾನೆ ಹೇಳ್ಬೋದು ರೈಡಿಂಗ್ ಕ್ಯಾಟಗರಿಯಲ್ಲಿ. ಮೇನ್ ಹಾಕೊಂಡು ಪಂಚ ಪಾಂಡವರು ಅಂತ ಬಂದ್ರೆ ನಾ ಹೇಳಿರೋ ಹಾಗೆ ನಿಮ್ಗೆ ಮೇನ್ ಹಾಕೊಂಡು ಟಾಪ್ ತ್ರೀ ಹೆವಿ ಇರೋದು, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಟ ಆಡ್ಕೊಂಡಿರೋದು ಪಂಕಜ್, ಆಕಾಶ್ ಶಿಂದೆ, ಅದೇ ರೀತಿಯಾಗಿ ಮಹಿಪಾಲ್ ಅವರು. ಇಲ್ಲಿ ಮೇನ್ ಹಾಕೊಂಡು ನೆಕ್ಸ್ಟ್ ಅಲ್ಲಿ ಚಂದ್ರನಾಯಕ್ ಅದೇ ರೀತಿಯಾಗಿ ಮಂಜಿತ್ ಅವರು ಇರೋದು ಅಂತಾನೆ ಹೇಳ್ಬೋದಾಗಿದೆ ಪಂಚ ಪಾಂಡವರ ಇನ್ಕ್ಲೂಡ್ ಹಾಕೊಂಡಿರೋದಾದ್ರೆ. ಅದೇ ರೀತಿ ನೆಕ್ಸ್ಟ್ ಅಂತೂ ಸಿಕ್ಕಾಪಟ್ಟೆ ಜನ ಇರೋದು, ತೇಜಸ್ ಅವರು ಇರೋದು, ಅದೇ ರೀತಿಯಾಗಿ ಬಿಕ್ತಿ ಅವರು ಇರೋದು. ನಮ್ಮ ಬೆಂಗಳೂರು ಬುಲ್ಸ್ ನಂತೂ ಸಾಲಿಡ್ ಹಾಕೊಂಡಿದೆ. ಇಲ್ಲಿ ಬೆಂಗಳೂರು ಬುಲ್ಸ್ ನ ರೈಡಿಂಗ್ ಡಿಪಾರ್ಟ್ಮೆಂಟ್ ಬಗ್ಗೆ ನೀವು ಮಾತಾಡ್ತಾ ಇರೋದಾದ್ರೆ ಯಾರ್ಯಾರು ರೈಡಿಂಗ್ ಡಿಪಾರ್ಟ್ಮೆಂಟ್ ಈ ಬಾರಿ ವೀಕ್ ಇದೆ ಅನ್ನೋರ್ಗೆಲ್ಲ ಇದೊಂಥರ ಪ್ಲಾಟ್ಫಾರ್ಮ್ ಯಾವಾಗ ಅಂತ ಹೇಳಿದ್ರೆ ಇವಾಗ ಏನ್ ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾಚಸ್ಗಳು ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಉತ್ತರ ಸಿಗತ್ತೆ ಬಿ ಸಿ ರಮೇಶ್ ಅವರ ಪಳಗಿರುವಂತ ಈ ಸಣ್ಣ ಸಣ್ಣ ಮಕ್ಕಳು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಇವರು ಬಿ ಸಿ ರಮೇಶ್ ಅವರು ಸ್ಟಾರ್ಟಿಂಗ್ ಆಫ್ the Puneri Paltans ನಲ್ಲೂ ಕೂಡ ಸ್ಟಾರ್ಟಿಂಗ್ ಆಫ್ the match ಇಂದನೂ ಕೂಡ ಹೊಸ ಹೊಸ ತಲೆಗಳೇ ಯಾವುದು ಕೂಡ ಒಂಥರ ಎಕ್ಸ್ಪೀರಿಯನ್ಸ್ ಅಸ್ಲಂ ಇಮಾನ್ದಾರ್, ಅದೇ ರೀತಿಯಾಗಿ ಪಂಕಜ್ ಮೋಹಿತ್, ಮೋಹಿತ್ ಗೋಯತ್ ಯಾರು ಕೂಡ ಒಬ್ರು ಕೂಡ ಎಕ್ಸ್ಪೀರಿಯನ್ಸ್ ಇಲ್ಲಾಗಿದ್ರು. ಅದರ ನಂತರ ಅವ್ರು ಯಾವ ರೀತಿ ಆ ಪ್ಲೇಯರ್ಸ್ ಗಳನ್ನ ಯೂಟಿಲೈಸ್ ಮಾಡ್ಕೊಂಡು ಅವರ ಸ್ಕಿಲ್ಸ್ಗಳು ಈಗಂತೂ ಹೆವಿ ಪ್ಲೇಯರ್ಸ್ ಗಳಾಗಿರೋದು ಅವರಂತೂ ಬಿ ಸಿ ರಮೇಶ್ ಅವರ ಕೈ ಚಳಕದಲ್ಲಿ ಪಳಗಿರುವಂತ ಹುಲಿಗಳಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ನಲ್ಲೂ ಕೂಡ ಈ ಬಿ ಸಿ ರಮೇಶ್ ಅವರು ಪಕ್ಕ ಈ ಪ್ಲೇಯರ್ಸ್ ಗಳನ್ನ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇಂದಾನೆ ತೆಗೆದುಕೊಂಡು ಇವ್ರಿಗೆ ಆ ರೀತಿ ಸ್ಕಿಲ್ಸ್ ಗಳನ್ನ ಹಂಡ್ರೆಡ್ ಪರ್ಸೆಂಟ್ ಹೇಳ್ಕೊಟ್ಟು ಟೆಕ್ನಿಕ್ ಗಳನ್ನ ನಮ್ಮ ಬೆಂಗಳೂರು ಬುಲ್ಸ್ ನ ರೈಡಿಂಗ್ ಬಗ್ಗೆ ಮಾತಾಡೋರಿಗೆ ಈ ಸದ್ಯದಲ್ಲೂ ಉತ್ತರ ಸಿಗತ್ತೆ ಹಂಡ್ರೆಡ್ ಪರ್ಸೆಂಟ್ ಹೌದು ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಆ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಇರೋದು ನಮ್ಮ ಬೆಂಗಳೂರು ಬುಲ್ಸ್ ಈ ಪಿ ಕೆ ಎಲ್ ಸೀಸನ್ ಅಲ್ಲಿ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ನಮ್ಮ ರೈಡಿಂಗ್ ಡಿಪಾರ್ಟ್ಮೆಂಟ್ ಬುಲ್ಸ್ ಸಾಲಿಡ್ ಹಾಕೊಂಡಿದೆ ಅಥವಾ ಅಂದ್ರೆ ಕಂಪ್ಯಾರಿಟಿವ್ಲಿ ಇಲ್ಲಿ ಎಕ್ಸ್ಪೀರಿಯನ್ಸ್ ಸಿಕ್ಕಾಪಟ್ಟೆ ಕಡಿಮೆ ಇದ್ರೂ ಕೂಡ ರೈಡರ್ಸ್ ಗಳ ಸ್ಕಿಲ್ಸ್ ಗಳು ಯಾವ ರೀತಿ ಅದ್ರ ಮೇಲೆ ಹೋಗುತ್ತೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ? ಇನ್ನು ಹೆಚ್ಚಿನ ಪಿ ಕೆ ಎಲ್ ನ ಇನ್ಫಾರ್ಮೇಶನ್ಗೋಸ್ಕರ ಬೆಂಗಳೂರು ಬುಲ್ಸ್ ಮೇನ್ ಹಾಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.